ಸೊ ಗೆಳೆಯರೇ, ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ಜಿ ಅವರ ಸುದೀರ್ಘ ಮತ್ತು ಸುಪ್ರಸಿದ್ಧ ವೃತ್ತಿ ಜೀವನವನ್ನು ಬರೆಯುವಾಗ ಇವತ್ತಿನ ದಿನ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಡ್ತದೆ. ಹಾಗೂ ಇದಕ್ಕೆ ಕಾರಣವೆಂದರೆ ಇವತ್ತು ಮಾಡಿರುವಂತಹ ಅವರ ಕಾರ್ಯವು ಎಷ್ಟು ಅದ್ಭುತವಾಗಿದೆ ಅಂದರೆ ಅದನ್ನು ಭಾರತಕ್ಕೆ ದೊಡ್ಡ ಗೆಲುವು ಅಂತಾನೆ ಪರಿಗಣಿಸಲಾಗಿದೆ. ಅದನ್ನು ಎಂಥ ಒಂದು ಗೆಲುವು ಅಂದರೆ ಅಮೆರಿಕ ಹಾಗೂ ಚೀನಾ ವಿರುದ್ಧ ಬಂದಿರುವಂತಹದ್ದು. ಹಾಗೂ ಅದನ್ನು ಮಾರ್ಷಲ್ ಐಲ್ಯಾಂಡ್ ಅನ್ನೋ ಹೆಸರಿನಿಂದ ಹೇಳಲಾಗುವ ಬಹಳ ವಿಶೇಷ ಸ್ಥಳದಿಂದ. ಸ್ಕ್ರೀನ್ ಮೇಲೆ ನೀವೇ ನೋಡಿ, ಇದೊಂದು ಮಾರ್ಷಲ್ ಐಲ್ಯಾಂಡ್ನ ನಕ್ಷೆಯಾಗಿದ್ದು, ಪ್ರಸ್ತುತ ಈ ಮಾರ್ಷಲ್ ಐಲ್ಯಾಂಡ್ ಚೀನಾ ಮತ್ತು ಅಮೆರಿಕಾದ ನಡುವಿನ ಘರ್ಷಣೆಯ ಬಿಂದುವಾಗಿ ಈಗ ಮಾರ್ಪಟ್ಟಿದೆ. ಹಾಗೂ ಈ ಎರಡೂ ದೇಶಗಳು ಅದನ್ನು ಹಗ್ಗದಂತೆ ತಮ್ಮ ಕಡೆಗೆ ಎಳೆಯಲು ಮುಂದಾಗಿವೆ. ಇದಕ್ಕೆ ಕಾರಣ ಇದರ ಸ್ಟ್ರಾಟಜಿಕ್ ಪೊಸಿಷನ್. ನೀವು ನೋಡಬಹುದು, ಮಾರ್ಷಲ್ ಐಲ್ಯಾಂಡು ಸಣ್ಣ ಸಣ್ಣ ಐಲ್ಯಾಂಡ್ನಿಂದ ಕೂಡಿಕೊಂಡು ಆಗಿರುವಂಥ ದೇಶವಾಗಿದೆ. ಜೊತೆಗೆ ಇದು ಚೀನಾ ಮತ್ತು ಅಮೆರಿಕದ ಮಧ್ಯದಲ್ಲಿ ನೆಲೆಗೊಂಡಿರುವ ದೇಶವಾಗಿದೆ. ಈ ಕಾರಣಕ್ಕಾಗಿ ಚೀನಾ ಮತ್ತು ಅಮೆರಿಕದ ನಡುವೆ ಸಾಕಷ್ಟು ಉದ್ವಿಗ್ನತೆ ಉಂಟಾಗಿದ್ದು, ಈಗ ಈ ಎರಡು ದೇಶಗಳು ಇದಕ್ಕಾಗಿ ಹೊಡೆದಾಡಲು ಕೂಡ ಮುಂದಾಗಿವೆ. ಈ ಐಲ್ಯಾಂಡಲ್ಲಿ ಇನ್ಫ್ಲೂಯೆನ್ಸ್ಗೆ ಸಂಬಂಧಿಸಿದಂತೆ ಎರಡು ದೇಶಗಳು ಈ ಮಾರ್ಷಲ್ ಐಲ್ಯಾಂಡು ತಮ್ಮ ಅಧೀನದಲ್ಲಿ ಬರಬೇಕೆಂದು ಬಯಸ್ತಾ ಇವೆ. ಅದನ್ನು ಯಾವ ಪ್ರಮಾಣದಲ್ಲಿ ಅಂದರೆ, ಆ್ಯಕ್ಚುಲಿ ಇತ್ತೀಚೆಗೆ ಚೀನಾ ಈ ಮಾರ್ಷಲ್ ಐಲ್ಯಾಂಡ್ ಒಂದಿಗೆ ಸೆಕ್ಯೂರಿಟಿ ಟ್ರೀಟಿ ಒಪ್ಪಂದಕ್ಕೆ ಸಹಿ ಹಾಕಿದೆ. ಅದರ ಅಡಿಯಲ್ಲಿ ಮಾರ್ಷಲ್ಸ್ ಐಲ್ಯಾಂಡ್ಗಳಲ್ಲಿ ಚೀನಾದ ನೌಕಾಪಡೆಯ ಪ್ರೆಸೆನ್ಸ್ ಹೆಚ್ಚಾಗಲಿದೆ. ಸೊ ಈ ವಿಷಯದಿಂದ ನೊಂದ ಅಮೆರಿಕ ಕಳೆದ ಕೆಲವು ತಿಂಗಳಲ್ಲಿ ಈ ದೇಶಕ್ಕೆ ನೂರಾರು ಮಿಲಿಯನ್ ಡಾಲರ್ಗಳನ್ನು ಸುರಿದಿದೆ. ಆದಾಗ್ಯೂ ನೀವು ಹೇಳಬಹುದು, ನೂರಾರು ಮಿಲಿಯನ್ ಡಾಲರ್ ಅಷ್ಟೇ ಕೊಟ್ಟಿದ್ದಾರೆ, ಬಿಲಿಯನ್ ಡಾಲರ್ ಅಷ್ಟೇನು ಕೊಟ್ಟಿಲ್ಲ ಅಂತ. ಸೊ ಗೆಳೆಯರೇ, ನಿಮ್ಗೆ ಹೇಳೋದಾದರೆ ಈ ದೇಶದ ಜನಸಂಖ್ಯೆ ಕೇವಲ 42,000 ಅಷ್ಟೇ ಇದೆ. ಹೌದು, ಈ ದೇಶದ ಒಟ್ಟು ಜನಸಂಖ್ಯೆ ಕೇವಲ 42,000 ಇರೋದ್ರಿಂದ ಅದರ GDPಯು ಬಹಳ ಅಂದ್ರೂ 220 ಮಿಲಿಯನ್ ಡಾಲರ್ ಅಷ್ಟೇ ಇದೆ. ಇದರಿಂದ ನೀವು ಯೋಚಿಸಬಹುದು ಇದು ಈ ದೇಶಕ್ಕೆ ಎಷ್ಟು ದೊಡ್ಡ ಮೊತ್ತ ಆಗಿದೆ ಅನ್ನೋದನ್ನ. ಹಾಗೂ ಈ ಕಾರಣದಿಂದಾಗಿಯೇ ಈ ಎರಡು ದೇಶಗಳು ಇದನ್ನು ಕಬ್ಜಾ ಮಾಡುವುದಕ್ಕೆ ಹೊಡೆದಾಡುವುದಕ್ಕೂ ಇಳಿದಿದ್ದಾರೆ. ಇವರಿಬ್ಬರು ಏನು ಬಯಸ್ತಾ ಇದ್ದಾರೆ ಅಂದರೆ ಅವರ ಸಮರ್ಥನೆಯ ಸರ್ಕಾರವು ಇಲ್ಲಿ ಬಂದು ಆಡಳಿತ ಮಾಡಬೇಕೆಂದು. ಆದರೆ ಇದರ ಮಧ್ಯ ಭಾರತ ಎಂಥದನ್ನ ಮಾಡಿ ತೋರಿಸಿದೆ ಅಂದರೆ ಈ ಎರಡು ದೇಶಕ್ಕೆ ಈಗ ಇದು ಶಾಕಿಂಗ್ ಆಗಿದೆ. ಆ್ಯಕ್ಚುಲಿ ಚೀನಾ ಮತ್ತು ಅಮೆರಿಕ ಈ ದೇಶದ ಬಗ್ಗೆ ಜಗಳವಾಡುತ್ತಿರುವಾಗ ಈ ಮಧ್ಯೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಮಾರ್ಷಲ್ ಐಲ್ಯಾಂಡ್ಗೆ ಭೇಟಿ ನೀಡಿ ಮಾರ್ಷಲ್ ಐಲ್ಯಾಂಡ್ ಒಂದಿಗೆ ದೊಡ್ಡ ದೊಡ್ಡ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಹಾಗೂ ಇದರಲ್ಲಿ ಪ್ರಮುಖವಾದದ್ದು 4 ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್. ಇದರಲ್ಲಿ ಭಾರತವು ಮಾರ್ಷಲ್ ಐಲ್ಯಾಂಡ್ ಅಲ್ಲಿನ ಏಕೈಕ ವಿಮಾನ ನಿಲ್ದಾಣ ಇರುವಂಥದರ ಒಂದು ಟರ್ಮಿನಲ್ ಅನ್ನ ನಿರ್ಮಿಸಲಿದೆ. ಇದನ್ನು ಹೊರತು ಭಾರತವು ಮಾರ್ಷಲ್ ದ್ವೀಪಗಳಲ್ಲಿ ಹಲವಾರು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳನ್ನು ನಡೆಸಲಿದೆ. ಹಾಗೆಯೇ ನಿಮ್ಗೆ ಹೇಳೋದಾದ್ರೆ, ಇದರ ಹೊರತಾಗಿಯೂ ಇನ್ನೂ ಅನೇಕ ಒಪ್ಪಂದಗಳಿಗೂ ಕೂಡ ಭಾರತವು ಮಾರ್ಷಲ್ ಐಲ್ಯಾಂಡ್ ಒಂದಿಗೆ ಮಾಡಿದೆ. ಹಾಗೂ ಇದನ್ನು ಕಂಡು ಚೀನಾ ಮತ್ತು ಅಮೆರಿಕ ಎರಡು ಬೆಚ್ಚಿ ಬಿದ್ದಿವೆ. ಯಾಕಂದ್ರೆ ಕಳೆದ 20 ವರ್ಷಗಳಿಂದ ಇಬ್ಬರು ಮಾರ್ಷಲ್ ಐಲ್ಯಾಂಡ್ ಮೇಲೆ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲು ಹೋರಾಡ್ತಾ ಇದ್ದಾರೆ, ಹಿಂಸಾಚಾರವನ್ನು ಸೃಷ್ಟಿಸುತ್ತಿದ್ದಾರೆ ಮತ್ತು ಅನೇಕ ಗಲಭೆಗಳಿಗೆ ಕಾರಣರಾಗಿದ್ದಾರೆ. ಇದನ್ನು ಹೊರತುಪಡಿಸಿ ಈ ಮಾರ್ಷಲ್ ಐಲ್ಯಾಂಡ್ಗಾಗಿ ಎರಡೂ ದೇಶಗಳು ಒಟ್ಟಾಗಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದವು. ಆದರೆ ಮಾರ್ಷಲ್ ಐಲ್ಯಾಂಡು ಇಲ್ಲಿಯವರೆಗೆ ಇವರು ಯಾರಿಗೂ ಅಂತಹ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟನ್ನು ಕೊಟ್ಟಿಲ್ಲ. ಯಾಕಂದರೆ ಮಾರ್ಷಲ್ ಐಲ್ಯಾಂಡ್ಗೆ ಏನು ಅನಿಸ್ತಾ ಇತ್ತು ಅಂತಂದರೆ, ಚೀನಾ ಕೊಟ್ಟರೆ ಅಮೆರಿಕ ಸಿಟ್ಟು ಮಾಡುತ್ತದೆ, ಅಮೆರಿಕಾಗೆ ಕೊಟ್ಟರೆ ಚೀನಾ ಸಿಟ್ಟು ಮಾಡುತ್ತದೆ ಅಂತ. ಹಾಗೂ ಭಾರತವು ಈಗ ಇದರ ಲಾಭವನ್ನು ಪಡೆದುಕೊಂಡಿದೆ. ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಇತ್ತೀಚೆಗೆ ಮಾರ್ಷಲ್ ಐಲ್ಯಾಂಡ್ಗೆ ಭೇಟಿ ನೀಡಿದ್ದರು ಮತ್ತು ಎಲ್ಲ ಯೋಜನೆಗಳನ್ನು ನಮಗೆ ನೀಡುವಂತೆ ನೇರವಾಗಿ ಅಲ್ಲಿನ ಸರ್ಕಾರಕ್ಕೆ ಹೇಳಿದರು. ಹಾಗೂ ಅವರಿಗೆ ಇದರಿಂದ ಚೀನಾ ಕೋಪಗೊಳ್ಳುವುದಿಲ್ಲ, ಅಮೆರಿಕ ಕೋಪಗೊಳ್ಳುವುದಿಲ್ಲ, ಎರಡು ಶಾಂತವಾಗಿ ಬಿಡ್ತವೆ, ನಿಮ್ಮ ಕೆಲಸವೂ ಆಗ್ತದೆ ಹಾಗೂ ಜೊತೆಗೆ ನಮ್ಮ ಹೆಸರು ಕೂಡ ಆಗ್ತದೆ. ಮಾರ್ಷಲ್ ಐಲ್ಯಾಂಡ್ಸ್ಗೆ ಇದು ಸರಿ ಅನ್ನಿಸ್ತು ಹಾಗೂ ತಮ್ಮ ಎಲ್ಲ ಪ್ರಾಜೆಕ್ಟನ್ನು ಅವರು ಭಾರತಕ್ಕೆ ಹಸ್ತಾಂತರಿಸಿದ್ದರು. ಇದರಿಂದ ಚೀನಾ ಮತ್ತು ಅಮೆರಿಕ ಎರಡು ಕಂಗಾಲಾಗಿ ಕೂತಿದ್ದಾರೆ. ಹಾಗೂ ಇದರೊಂದಿಗೆ ಚೀನಾ ಮತ್ತು ಅಮೆರಿಕದ ನಡುವಿನ ಸ್ಟ್ರಾಟಜಿಕ್ ಲೊಕೇಶನು ಈಗ ಭಾರತದ ಪ್ರಾಬಲ್ಯಕ್ಕೆ ಒಳಪಟ್ಟಿದೆ. ಭಾರತದ ಪ್ರೆಸೆನ್ಸ್ ಈಗ ಅಲ್ಲಿ ಎಲ್ಲಕ್ಕಿಂತ ಹೆಚ್ಚು ಪ್ರಬಲವಾಗಿದೆ, ಅದನ್ನು ಒಂದು ಪೈಸೆನೂ ಖರ್ಚು ಮಾಡದೆ. ಹಾಗೂ ಇದಷ್ಟೇ ಅಲ್ಲದೆ ಭಾರತ ಇಲ್ಲಿಯೇ ನಿಲ್ಲುವುದಿಲ್ಲ. ಮಾರ್ಷಲ್ ಐಲ್ಯಾಂಡ್ ಸಮೀಪ ಇರುವ ಮೈಕ್ರೋನೇಷಿಯನ್ ದೇಶಗಳು, ಅಂದರೆ ಇಂಥದೇ ಸಣ್ಣ ಸಣ್ಣ ಐಲ್ಯಾಂಡ್ನಿಂದ ಕೂಡಿಕೊಂಡು ಬಹಳ ದೇಶಗಳು ಆಗಿವೆ. ಅವುಗಳ ಲೊಕೇಶನ್ ಬಹಳ ಮಹತ್ವಪೂರ್ಣವಾಗಿದ್ದು ಈಗ ನಮ್ಮ ವಿದೇಶಾಂಗ ಸಚಿವರು ಅಲ್ಲಿಯೂ ಭೇಟಿ ಮಾಡ್ತಾ ಇದ್ದಾರೆ. ಸೊ ಗೆಳೆಯರೇ, ನಮ್ಮ ಹೆಮ್ಮೆಯ ವಿದೇಶಾಂಗ ಸಚಿವರಾಗಿರುವ ಎಸ್ ಜೈಶಂಕರ್ ಸರ್ ಅವರ ಮುಂದಿನ ಎಲ್ಲ ಪ್ರಾಜೆಕ್ಟ್ಗೆ ಆಲ್ the best ಅಂತ ಕಾಮೆಂಟಲ್ಲಿ ಬರೆದು ಖಂಡಿತ ತಿಳಿಸಿ. ಹಾಗೂ ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.